SIHITALKS ಚಾನಲ್ಗೆ ಆತ್ಮೀಯ ಸ್ವಾಗತ. SIHITALKS ಚಾನಲ್ನ ಮೊದಲ ವಿಡಿಯೋದಲ್ಲಿ universe ಗೆ ಹೇಗೆ ಕನೆಕ್ಟ್ ಆಗಬಹುದು ಅನ್ನೋದನ್ನು ಚಿಕ್ಕದಾಗಿ ವಿವರಿಸಿ ಹೇಳಿದ್ದೆ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ನಮ್ಮ ಧರ್ಮ ಯಾವುದೇ ಇರಲಿ, ಬಟ್ universe ಅಥವಾ ಬ್ರಹ್ಮಾಂಡವನ್ನು ನಂಬೋದಕ್ಕೆ ಇವೆಲ್ಲ ಮುಖ್ಯ ಆಗೋದಿಲ್ಲ. ನಮ್ಮಲ್ಲಿ ಶ್ರದ್ಧೆ, ನಂಬಿಕೆ ಇದ್ದರೆ ಯಾರು ಕೂಡ universe ಗೆ ಕನೆಕ್ಟ್ ಆಗಬಹುದು. ಇದರಿಂದ ನಮ್ಮ ಆಸೆಗಳನ್ನು ಈಡೇರಿಸಬಹುದು. ನೀವು ದೇವರನ್ನ ಎಷ್ಟು ನಂಬ್ತೀರೋ ಅದಕ್ಕಿಂತ ನೂರು ಪಟ್ಟು ಜಾಸ್ತಿಯಾಗಿ universe ನ ಅಂದರೆ ಬ್ರಹ್ಮಾಂಡವನ್ನು ನಂಬಲು ಶುರು ಮಾಡಿ. ಆಗ ನಿಮ್ಮಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸಿ. ಎಲ್ಲರೂ ಒಂದಲ್ಲ ಒಂದು ಸಮಸ್ಯೆ ಗುರಿಯಾಗಿರ್ತಾರೆ. ಅದು ಹಣ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಇನ್ನು ಬೇರೆ ಏನಾದರೂ. ಅಲ್ಲದೆ ಇನ್ನು ಕೆಲವರಿಗೆ ಕೆಲವೊಂದು ಆಸೆಗಳಿರುತ್ತೆ. ಹೊಸ ಕಾರ್ ತಗೊಳ್ಬೇಕು ಅನ್ನೋದು, ಹೊಸ ಬೈಕ್ ತಗೊಳ್ಬೇಕು ಅನ್ನೋದು, ಅಥವಾ ಹೊಸ ಮನೆ ಕಟ್ಟಬೇಕು, ಈ ಥರ. ಆದರೆ ನಾವು ಎಷ್ಟೇ ದುಡಿದ್ರೂ ಈ ಎಲ್ಲ ಆಸೆಗಳನ್ನು ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ? ಅಂಥ ಸಂದರ್ಭದಲ್ಲಿ ನಾವು universe ನ ಕೆಲವೊಂದು ಟೆಕ್ನಿಕ್ಕನ್ನು ಫಾಲೋ ಅಪ್ ಮಾಡಿಬಿಟ್ಟು ನಾವು universe ಗೆ ಕನೆಕ್ಟ್ ಆಗಿ ನಮ್ಮ ಆಸೆಗಳನ್ನು ಈಡೇರಿಸಬಹುದು. ಈಗ ನಾವು universe ಗೆ ಯಾವ ಥರ ಕನೆಕ್ಟ್ ಆಗ್ಬೋದು ಅನ್ನೋದಾದರೆ ಅದಕ್ಕೊಂದು ಟೆಕ್ನಿಕ್ ಇದೆ. ಸೊ ಆ ಟೆಕ್ನಿಕನ್ನು ಯೂಸ್ ಮಾಡಿಕೊಂಡ್ರೆ ಖಂಡಿತ ನಾವು universe ಗೆ ಕನೆಕ್ಟ್ ಆಗ್ಬೋದು. ಬಟ್ ನಾವು ಮಾಡುವ ಕೆಲಸದ ಮೇಲೆ ಶ್ರದ್ಧೆ ಮತ್ತು ನಂಬಿಕೆ ಮುಖ್ಯವಾಗಿರುತ್ತೆ. ಸೊ ಈ ಟೆಕ್ನಿಕ್ನ ಹೆಸರೇನೆಂದರೆ HO'OPONOPONO technique ಅಂತ. ಸೊ HO'OPONOPONO prayer ಅಂತಲೂ ಕೂಡ ಹೇಳ್ತಾರೆ. ಸೊ ಇದನ್ನ ನೀವು ಕಂಟಿನ್ಯೂಸ್ ಆಗಿ ನಾವು ಹೇಳಿದ ಥರ ನೀವು ಮಾಡ್ಕೊಂಡು ಬಂದರೆ ನಿಮ್ಮ ಆಸೆ ಏನಿದೆ ಅದನ್ನು ಈಸಿಯಾಗಿ ನೀವು ಈಡೇರಿಸ್ಬೋದು. ಈ ಟೆಕ್ನಿಕ್ನ ಸಪೋಸ್ ಇವತ್ತು ನೀವು ಶುರು ಮಾಡಿಕೊಂಡ್ರೆ ಇವತ್ತಿಂದ ಕಂಟಿನ್ಯೂಸ್ ಟ್ವೆಂಟಿ ಒನ್ ಡೇಸ್, ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಈ ಥರ ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದಾಗ ನಿಮ್ಮ ಆಸೆ ಏನಿದೆ ಖಂಡಿತ ಈಡೇರುತ್ತೆ. ಮತ್ತು ಈ ಟೆಕ್ನಿಕ್ಕನ್ನು ನೀವು ಶುರು ಮಾಡಿದ ನಂತರ ಅರ್ಧದಲ್ಲಿ ನಿಲ್ಲಿಸಬಾರ್ದು. ಯಾಕೆಂದರೆ ನೀವು ಇವಾಗ ಒಂದೆರಡು ದಿವಸ ಮಾಡ್ಕೊಂಡ್ರಿ, ಆನಂತರ ಮೂರನೇ ದಿವಸ ಅದನ್ನು ಸ್ಟಾಪ್ ಮಾಡಿದ್ರಿ. ಸೊ ನೀವು ಫಿಫ್ತ್ ಫೋರ್ತ್ ಡೇ ಏನಿದೆ ಆವತ್ತು ಮತ್ತೆ ನೀವು ಸ್ಟಾರ್ಟ್ ಮಾಡಿದರೆ ಅದು ಆವತ್ತಿಂದ ಫಸ್ಟ್ ಡೇ ಅಂತ ಕನ್ಸಿಡರ್ ಆಗುತ್ತೆ. ಆವತ್ತಿಂದನೇ ಮತ್ತೆ ಟ್ವೆಂಟಿ ಒನ್ ಡೇಸ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಕೂಡ ನೀವು ಇವತ್ತು ಸ್ಟಾರ್ಟ್ ಮಾಡಿದರೆ ಮುಂದಿನ ಇಪ್ಪತ್ತೊಂದು ದಿವಸ ಕೂಡ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ಈಗ ನಿಮ್ಮ ಮನಸ್ಸಲ್ಲಾಗ್ಬೋದು, ಸೊ ನಮ್ಮ ಹತ್ರ ಇವಾಗ ದುಡ್ಡಿಲ್ಲ, ನಮ್ಮ ಕಾರ್ ಅಥವಾ ಮನೆ ಕಟ್ಟಬೇಕು ಅನ್ನೋದಾದರೆ ನಮ್ಮ ಅಷ್ಟು ಅಷ್ಟು ನಮ್ಮ ಬಳಿ ದುಡ್ಡಿಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಬಟ್ ನೀವು ಅದನ್ನೆಲ್ಲ ನೀವು ತಲೆಗೆ ಹಾಕೊಳ್ಬೇಡಿ. ಯಾಕೆಂದರೆ ನಿಮಗೆ ಈ ಟೆಕ್ನಿಕ್ಕನ್ನು ಯಾವತ್ತಿನಿಂದ ನೀವು ಸ್ಟಾರ್ಟ್ ಮಾಡ್ಕೊಳ್ತೀರಾ ಆವತ್ತಿಂದ ನಿಮಗೆ ನಿಮ್ಮ ಮೈಂಡಲ್ಲಿ ಪಾಸಿಟಿವ್ ಆಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಪಾಸಿಟಿವ್ ಏನು ಥಾಟ್ಸ್ ಇದೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಕನೆಕ್ಟ್ ಆಗ್ತಾ ಇರುತ್ತೆ. ಸೊ ಆವಾಗ ನಿಮಗೆ ದುಡ್ಡು ಯಾವ ಮೂಲದಿಂದಾದರೂ ನಿಮಗೆ ಒದಗಿ ಬರುತ್ತೆ.
ಈ HO'OPONOPONO ಟೆಕ್ನಿಕ್ ಹೇಗೆ ಅಂದರೆ, ಮೊದಲಿಗೆ ನಿಮ್ಮ ಮನಸ್ಸಿನ ಬಯಕೆ ಏನಿದೆ ಅದನ್ನು ವಿಜುವಲೈಸ್ ಮಾಡಿ. ಅಂದರೆ ನಿಮ್ಮ ಬಯಕೆ ಏನಿದೆ ಅದು ಆಲ್ರೆಡಿ ನಿಮ್ಮ ಹತ್ತಿರ ಇದೆ ಅನ್ನೋ ಥರ ಫೀಲ್ ಮಾಡ್ಕೊಳ್ಬೇಕು. ಸಪೋಸ್ ಇವಾಗ ಎಕ್ಸಾಂಪಲ್ ಆಗಿ ನಿಮ್ಮ ಹತ್ತಿರ ಒಂದು ಹೊಸ ಕಾರ್ ಇದೆ ಅಂತ ತಿಳ್ಕೊತಾರ. ಈಗ ನಿಮ್ಮ ಆಸೆ ಏನಿದೆ, ಕ್ಲಿಯರ್ ಪಿಕ್ಚರ್ ಇರಬೇಕು. ಅಂದರೆ ಈಗ ನಿಮ್ಮ ಹತ್ರ ಈಗ ಒಂದು ಕಾರ್ ಇದೆ ಅಂತ ನೀವು ತಿಳ್ಕೊತೀರಾದ್ರೆ ಆ ಕಾರ್ ಯಾವುದು, ಆ ಕಾರಿನ ಮಾಡೆಲ್ ಯಾವುದು, ಕಾರಿನ ಬಣ್ಣ ಯಾವುದು, ಸೊ ಇಷ್ಟು ನಿಮ್ಮ ಹತ್ರ ಕ್ಲಿಯರ್ ಪಿಕ್ಚರ್ ಇರಬೇಕು. ಮತ್ತೆ ಅದು ನಿಮ್ಮ ನಿಮ್ಮ ಹತ್ರ ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತ ಫೀಲ್ ಮಾಡ್ಕೊಳ್ಬೇಕು. ನೀವು ಅದರಲ್ಲಿ ಓಡಾಡ್ತಿದ್ದೀರಾ. ಇದನ್ನು ಎಕ್ಸಾಂಪಲ್ ಆಗಿ ಕಾರ್ ನಾನು ಕೊಟ್ಟಿದ್ದೀನಿ. ಸೊ ನಿಮ್ಗೆ ಏನಾದರೂ ಬೈಕ್ ಅಥವಾ ಮನೆ ಕಟ್ಟಬೇಕಾದ್ರೆ ನನ್ನ ಹತ್ರ ದುಡ್ಡು ದುಡ್ಡಾಗಿರ್ಬೇಕು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇಷ್ಟಿರಬೇಕು. ಸೊ ಇದನ್ನು ಕರೆಕ್ಟಾಗಿ ಎಷ್ಟು ಅಮೌಂಟ್ ನಿಮ್ಮ ಬ್ಯಾಂಕಲ್ಲಿ ಇರಬೇಕು ಅದನ್ನು ಕರೆಕ್ಟಾಗಿ ವಿಜುವಲೈಸ್ ಮಾಡ್ಕೊಳ್ಬೇಕು. ಮತ್ತು ಆ ಅಮೌಂಟ್ ಏನಿದೆ ಅದನ್ನು ನೀವು ಫೀಲ್ ಮಾಡ್ಕೊಳ್ಬೇಕು. ಸೊ ಈ ಥರ ಮಾಡ್ಕೊಂಡಾಗ ಖಂಡಿತ ನಿಮ್ಮ ಆಸೆ ಏನಿದೆ ಈಡೇರ್ತಾ ಬರುತ್ತೆ. ಸೊ ಇವಾಗ ಈ HO'OPONOPONO ಟೆಕ್ನಿಕ್ ಏನಿದೆ ಅದನ್ನ ನೀವು ಯಾವ ಥರ ಮಾಡ್ಕೊಳ್ಬೇಕು ಅಂದರೆ, ಮೊದಲಿಗೆ ನಾವು ಯೂನಿವರ್ಸಿಗೆ thank you ಹೇಳ್ತಾ ಬರಬೇಕು. ಯಾವ ಥರ ಅಂದರೆ, dear universe, I am sorry, please forgive me, thank you, I love you. ಇಷ್ಟನ್ನು ಹನ್ನೊಂದು ಬಾರಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ ಇಪ್ಪತ್ತೊಂದು ದಿನದವರೆಗೆ. ಸಾಧ್ಯ ಆದರೆ ನೀವು ನೂರ ಎಂಟು ಸಲ ಅದನ್ನು ಚಾಂಟ್ ಮಾಡಿದರೂ ಕೂಡ ಆಗುತ್ತೆ. ಮತ್ತೊಮ್ಮೆ ನೆನ್ಪಿಟ್ಕೊಳ್ಳಿ, ಶ್ರದ್ಧೆ ಮತ್ತು ನಂಬಿಕೆ ಖಂಡಿತ ಅಗತ್ಯ ಇದರಲ್ಲಿ. ಮತ್ತು ಯಾವುದೇ ಥರದ ನೆಗೆಟಿವ್ ಮೈಂಡ್ ಸೆಟ್ ನಿಮ್ಮ ಮನಸ್ಸಲ್ಲಿ ಇರಬಾರ್ದು. ಈ ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡಬೇಕಂತಾದರೆ ಅರ್ಲಿ ಮಾರ್ನಿಂಗ್, ಬೆಳಗ್ಗಿನ ಸಮಯ, ಅಂದರೆ ಒಂದು ಆರು ಗಂಟೆ ಒಳಗಡೆ, ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಬೆಳಿಗ್ಗೆದು. ಸೊ ಈ ಟೈಮ್ ನಿಮಗೆ ತುಂಬ ಉತ್ತಮ, ಯಾಕೆಂದರೆ ನಮ್ಮ ಮೈಂಡ್ ಆವಾಗ ಕ್ಲಿಯರ್ ಆಗಿರುತ್ತೆ. ಸೊ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದ ಜಾಗದಲ್ಲಿ ಕೂತು ಅಥವಾ ನಿಮ್ಮ ದೇವರ ಕೋಣೆಯಲ್ಲಿ ಕೂತು ನಿಮ್ಮ ಬಲ ಕೈಯನ್ನು ನಿಮ್ಮ ಎದೆಯ ಹೃದಯ ಭಾಗದಲ್ಲಿ ಇಟ್ಕೊಂಡು ಈ ಚಾಂಟ್ ಅಥವಾ ಈ prayer ಏನಿದೆ ಅದನ್ನು ನಾನು ಹೇಳಿ ಕೊಟ್ಟಿದ್ದೇನಲ್ವಾ, ಸೊ ಅದನ್ನು ಚಾಂಟ್ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಆಸೆ ಈಡೇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ SIHITALKS ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you universe.